ಹಾಯ್ ಹಲೋ ನಮಸ್ಕಾರ ಎಲ್ಲ ಬನ್ನಿ, ನಾವೊಂದು ರಾಜಗೋಪುರ ಕಟ್ಟಿಸ್ತೀವಿ ಅಂತ ಹೇಳಿದ್ವಲ್ಲ, ಅದೇ ಕೆಲಸದಲ್ಲಿದ್ದೀವಿ. ಹಾಗೆ ಇದು ತುಂಬ ಪುರಾತನವಾದ ದೇವಸ್ಥಾನ. ಹಾಗೆ ಒಂದು ವಿಡಿಯೋ ಮಾಡಬೇಕು ಅನಿಸ್ತು, ಬನ್ನಿ ತೋರಿಸ್ತೀನಿ. ಸೊ ವಿಡಿಯೋ ನಮ್ಮ ಬಾಸಿಂದ ಸ್ಟಾರ್ಟ್ ಮಾಡೋಣ. ಆಂಜನೇಯ ಸ್ವಾಮಿ, ಇದು ವಿಷ್ಣು ದೇವಸ್ಥಾನ ನೋಡ್ಬೋದು. ಇಲ್ಲಿ ದೇವ್ರನ್ನ ತೆಗ್ದು ಇಲ್ಲಿ ಇಟ್ಟಿದ್ದೀವಿ, ಇಲ್ಲಿ ಒಂದು ರೂಮಲ್ಲಿ ಇಟ್ಟಿದ್ದೀವಿ. ಅದನ್ನು ಫುಲ್ಲು ಸಿಮೆಂಟಿಂದ ಹಾಕಿ ಫುಲ್ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಸೊ ಇದೇ ನಾವು ಕೆಲಸ ಮಾಡ್ತಿರೋ ದೇವಸ್ಥಾನ. ಇಲ್ಲಿ ಆಫೀಸರ್ಸು ಇಲ್ಲೆಲ್ಲ ಮಾರ್ಕಿಂಗ್ ಮಾಡ್ತವ್ರೆ. ಮಾರ್ಕಿಂಗ್ ಮಾಡಾದಮೇಲೆ ನೋಡ್ಬೋದು ಇಲ್ಲಿವರೆಗೂ 6 ಅಡಿ ಇದೆ. ಅದ್ರ ಮೇಲ್ಗಡೆ ಇಲ್ಲಿ ಜನಗಳು ಕೂತಿದಾರಲ್ಲ, ಅಲ್ಲಿ 6 ಅಡಿ ಇದೆ. ಅಷ್ಟು ಅಡಿ ಕಲ್ಲು ಬರಬೇಕು ಫುಲ್ಲೆಲ್ಲ. ಇಲ್ಲೆಲ್ಲ ಕಲ್ಲು ಬರುತ್ತೆ ನೋಡ್ಬೋದು. ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕೆತ್ತುತ್ತಾ ಇದ್ರು. ಇದೆಲ್ಲ ಏನು ನೋಡ್ತಿದ್ರೆ ಇವೆಲ್ಲ ಇಂಟರ್ಲಾಕ್ ಇವು. ತಿರುಗಿಸಿದ್ರೆ ತಿರುಗುತ್ತೆ ನೋಡಿ, ಇಂಟರ್ಲಾಕ್ ಸಿಸ್ಟಮ್ ಇವೆಲ್ಲ. ಆಗಿನ ಕಾಲದಲ್ಲಿ ಸಿಮೆಂಟ್ ಏನು ಇರಲಿಲ್ವಲ್ಲ, ಬರೀ ಲಾಕ್ ಸಿಸ್ಟಮ್ ಮಾಡಿ ಕಟ್ತಾಯಿದ್ರು. ನೋಡ್ಬೋದು. ಇವೆಲ್ಲ ಬಿಚ್ಚಿದ್ರೆ ಎಲ್ಲ ಬರುತ್ತೆ. ಇಲ್ಲಿ ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಇದ್ರ ಮೇಲೆಲ್ಲ ಬರ್ದಿದ್ದೀವಲ್ಲ, ಇದೆಲ್ಲ ಲಾಕ್ಗಳು. ಅದು ಲಾಕ್ಗಳೆಲ್ಲ ಬಿಚ್ಚಿದ್ರೆ ನಾವು ಹೆಂಗೆ ಓಪನ್ ಮಾಡಿ ಹೆಂಗೆ ಹಾಕಬೇಕು ಅಂತ ನಾವು ಗೊತ್ತಿರುತ್ತೆ ನಮಗೆ. ಸೊ ಇಲ್ಲೊಂದು ಬನ್ನಿ, ಇಲ್ಲೊಂದು ಓಪನ್ ಆಗಿರೋದೊಂದಿತ್ತು, ತೋರಿಸ್ತೀನಿ ನೋಡಿ. ಇದು ಮುರಿದಾಕ್ಬಿಟ್ಟಿದ್ದಾರೆ. ಈ ಥರ ಲಾಕ್ಗಳಿರ್ತವೆ, ಇದನ್ನು ಒಳಗಡೆ ಹಾಕಿ ನಿಲ್ಸೋದು ಇದು. ಮತ್ತು ನೋಡ್ಬೋದು ಇಲ್ಲಿ ಹೇಗಿದೆ. ಅಣ್ಣ ಏಮಣ್ಣ ಅದೇ ಗೋಪುರಮ್ಮ ಮೇಲೆ? ಹಾಂ ಹಾಂ, ನೋಡಿ ನೋಡಿ ಆಗಿನ ಕಾಲದಲ್ಲಿ ಹೆಂಗೆ ಮಾಡ್ತಾಯಿದ್ರು. ಇಲ್ಲಿ ದೇವ್ರನ್ನೆಲ್ಲ ಕೂರಿಸ್ತಾ ಇದ್ರು ಅನ್ಕೊತೀನಿ. ಬನ್ನಿ ಅಲ್ಲಿ ಹೋಗೋಣ.
ಎಲ್ಲ ಇಂಟರ್ಲಾಕೆ ನೋಡ್ಬೋದು ಇಲ್ಲಿ. ಒಳಗಡೆ ಎಲ್ಲ ಗಲೀಜು ಕೆಲಸ ನಡೀತಿದೆಯಲ್ಲ, ಹಾಗಾಗಿ ದೇವ್ರನ್ನ ಇದು ಮಾಡಿಬಿಟ್ಟಿದ್ದಾರೆ. ಫುಲ್ ಎಲ್ಲ ಕೆಲಸ ನಡೀತಿದೆ ನೋಡಿ. ಚನ್ನಕೇಶ್ವರ ಸ್ವಾಮಿ ತುಂಬ ಪುರಾತನವಾದ ದೇವಸ್ಥಾನ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ. ಇದು ಒಂದು ಫುಲ್ಲು ಅದೊಂದು ಕಲ್ಲಿದು. ಈ ಕಲ್ಲಲ್ಲೇ ಇಷ್ಟು ಚೆನ್ನಾಗಿ ಕೆತ್ತಿರೋದು. ಒಂದೇ ಸ್ಟೋನ್, ಸಿಂಗಲ್ ಸ್ಟೋನ್ ಕಲ್ಲುಗಳಿದು. ಇಲ್ಲಿಂದ ಅದೇನು ಇಲ್ಲಿ ಬರುತ್ತಲ್ಲ, ಇಲ್ಲಿವರೆಗೂ ಒಂದೇ ಕಲ್ಲಿದು. ಇಷ್ಟು ದಿನ ಕೆಲಸ ಮಾಡ್ತೀವಿ, ಒಂದು ದಿನನೂ ದೇವಸ್ಥಾನದ ಒಳಗಡೆ ಹೋಗಿಲ್ಲ ನಾನು. ಇವರು ನಮ್ಮ ಬಾಸ್ ಇವರು. ಸೊ ನೋಡೋಣ ಬನ್ನಿ. ಇಲ್ಲಿ ಹೋದ್ ಸಲ ಬರೋಕ್ಕೆ ರೆಡಿ ಆಗಿದೆ. ಇಲ್ಲ ಕಡ್ಜದ ಗೂಡೆ ನೋಡಿ ಸುಮ್ಮನಾಗಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಕಡ್ಜ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡ. ಸೊ ಫಸ್ಟ್ ಟೈಮ್ ನಾನು ಬಂದಿದ್ದೀನಿ ಒಳಗೆ. ನೋಡಿ, ಆ್ಯಕ್ಚುಲಿ ಆಗಿನ ಕಾಲದಲ್ಲಿ ಇದ್ದವರೆಲ್ಲ ಮನ್ಸಲ್ಲ, ರಾಕ್ಷಸರು ಅನ್ಕೊತೀನಿ. ಈ ಥರ ಕೆಲಸಗಳು ಮಾಡ್ತಿದ್ರು ಆಗಿನ ಕಾಲದಲ್ಲಿ ಇದ್ದವರು. ನೋಡಿ ಹೆಂಗಿದೆ. ಈಗಿನ ಕಾಲದಲ್ಲಿ ಮಿಷಿನ್ ಗಿಷಿನ್ ಹಿಡ್ಕೊಂಡ್ರೆ ಈ ಥರ ಕೆಲಸಗಳು ನಾವು ಮಾಡೋಕ್ಕಾಗಲ್ಲ. ಬನ್ನಿ ಆಚೆ ತೋರಿಸ್ತೀನಿ ನಿಮಗೆ. ಇದೆಲ್ಲ ರೆಡಿ ಆದಮೇಲೆ ಫುಲ್ ಓಪನಿಂಗ್ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡಿ ಹೇಗಿದೆ. ಇವೆಲ್ಲ ಸಿಂಗಲ್ ಸ್ಟೋನಲ್ಲಿ ಕಟ್ಟಿರೋದು ಇದು. ನೋಡಿ, ಅಲ್ಲಿ ದೇವಸ್ಥಾನದ ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ. ಇಲ್ಲಿ ನೋಡಿ ಆಗಿನ ಕಾಲದಲ್ಲಿ ಶಾಸನಗಳು. ನಾನು ಇಲ್ಲೇ ಒಬ್ಬರು ಯಾರೋ ಇದ್ರು ಲೋಕಲ್ ಅವ್ರಿಗೆ ಕೇಳಿದ್ದಕ್ಕೆ ಅವ್ರೇನಂದ್ರು ಅಂದರೆ, ಆಗಿನ ಕಾಲದಲ್ಲಿ Vijayanagara empire ಇದ್ದಾಗ ಶ್ರೀಕೃಷ್ಣ ದೇವರಾಯವರು ಕಟ್ಟಿಸಿದ್ದಂತೆ ದೇವಸ್ಥಾನನ ಇದನ್ನು. ಆಂಧ್ರದಲ್ಲಿರೋದು ಇದು. ನೋಡ್ಬೋದು, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ. ಅವಾಗೆಲ್ಲ ಕರ್ನಾಟಕ ತಮಿಳ್ನಾಡು ಅಂತೇಳಿ ಫುಲ್ ಅವಾಗ ತುಂಬ ಹಳೇದಲ್ವಾ, ಅವಾಗ ಏನೇ ಇದ್ರು ಫುಲ್ Vijayanagara empire ಅಲ್ಲ, ಅವಾಗಿನ ಕಾಲದಲ್ಲಿ ಮಾಡಿಸಿ ಹೋಗಿರೋದು. ಸೊ ಅಲ್ಲಿ ಬೆಟ್ಟದ ಮೇಲ್ಗಡೆ ಇನ್ನೊಂದು ದೇವಸ್ಥಾನ ಇದೆ, ಕಾಣಲ್ಲ, ಇಲ್ಲಿ ಬಿಟ್ಟು ತೋರಿಸ್ತೀನಿ. ಹಾಂ, ಅಲ್ಲಿಗೆ ಹೋಗೋಣ ಈಗ.
ಈ ದೇವಸ್ಥಾನದಿಂದ ಬೆಟ್ಟ ಹತ್ಕೊಂಬಂದರೆ ಸಿಗ್ತತೆ. ಸೊ ನೋಡಿ, ಇದೇ ಅಮ್ಮನವ್ರ ದೇವಸ್ಥಾನ ಅಂತ ಇದು. ಇಲ್ಲೇನಪ್ಪ ಅಂದರೆ ಎಲ್ಲ ಕಡೆನೂ ಇರುತ್ತಲ್ಲ ಅದೇ ಥರ ಇದನ್ನು ವರ್ಷದ 365 ದಿನನೂ ನೀರಿರುತ್ತೆ ಇಲ್ಲಿ, ಖಾಲಿನೇ ಆಗಲ್ಲ. ಈಗ ಎಲ್ಲ ದೇವಸ್ಥಾನ ಎಲ್ಲ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಯಾರಿಗೂ ಗೊತ್ತಿಲ್ಲ. ಆಗಿನ ಕಾಲದವರು ಸುಮ್ಮನೆ ಏನು ಮಾಡಿ ಹೋಗಿರಲ್ಲ. ನೋಡಿ ಇಲ್ಲಿ ನಾನು ಅಲ್ಲಿ ಅವರು ಡಿಪಾರ್ಟ್ಮೆಂಟ್ ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ದು 15ನೇ ಶತಮಾನದ್ದು ದೇವಸ್ಥಾನ, ಅಲ್ಲಿ ಮೂಲ ವಿಗ್ರಹ ಬಂದ್ಬಿಟ್ಟು ಇನ್ನೂ ಎಷ್ಟೋ ಪುರಾತನದಂತೆ, ಅವ್ರಿಗೂ ಗೊತ್ತಿಲ್ಲ, ತುಂಬ ಹಳೇದದು. ಸೊ ಬನ್ನಿ, ನನಗೆ ಈ ಥರದ್ರಲ್ಲಿ ಎಲ್ಲ ಭಾರಿ ಖುಷಿ ನಮಗೆ. ಅಪ್ಪ ತಾಯಿ ನೋಡ್ಬೋದು, ಲಾಕ್ ಮಾಡಿದ್ದಾರೆ. ಬನ್ನಿ ದೇವಸ್ಥಾನ ಸುತ್ತ ಒಂದು ರೌಂಡ್ ಬರೋಣ. ಕ್ಲೀನಾಗಿ ಏನು ಮೇಂಟೈನ್ ಮಾಡಿಲ್ಲ. ಆದಷ್ಟು ನಿಮ್ಮ ಕಡೆ ಏನಾದರೂ ಈ ಥರ ಪುರಾತನ ದೇವಸ್ಥಾನ ಇದ್ದರೆ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಜೀರ್ಣೋದ್ಧಾರ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ಯಾಕಂದರೆ ಹಳೆಯ ಕಾಲದ ದೇವಸ್ಥಾನಗಳು ಮತ್ತೆ ಸಿಗಲ್ಲ. ಮುಂದಿನ ಪೀಳಿಗೆಗೆ ನಮಗೆ ಬಿಟ್ಟು ಹೋಗಿದ್ದಾರೆ, ನಾವು ಇನ್ನೊಂದು ಪೀಳಿಗೆಗೆ ಬಿಟ್ಟು ಹೋಗ್ಬೇಕು ಇದನ್ನು.
ಸೊ ಬನ್ನಿ, ನಾವು ಗೋಪುರದ ತೋರಿಸ್ತೀನಿ ಕೆಲಸ ಏನು ಮಾಡ್ತಿದ್ದೀವಿ ಅಂತ. ದೇವಸ್ಥಾನ ಎಲ್ಲ ರೆಡಿ ಆಗಲಿ, ಆಮೇಲೆ ಇನ್ನೊಂದ್ಸಲಿ ಬರ್ತೀನಿ ಮೇಲೆ. ಇನ್ನೂ ತುಂಬ ಟೈಮ್ಗಳು ಬೇಕು. ಕಲ್ಲು ಎಷ್ಟು ಹೈಟ್ ಆದರೂ ಇದೆ ಅಪ್ಪು, ತುಂಬ ಹೈಟಲ್ಲಿ ಕಟ್ಬಿಟ್ಟಾರೆ. ಬನ್ನಿ ಕೆಳಗಡೆ ಹೋಗೋಣ ಈಗ. ಸೊ ಫೈನಲಿ ಕೆಳಗೆ ಬಂದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿದೆ ಅಲ್ಲ, ಇದೆಲ್ಲ ಒಡೆದೋಗಿದೆ. ತಡಿ ತೋರಿಸ್ತೀನಿ ಫ್ರಂಟಿಂದ. ನೋಡಿ, ಇದೆಲ್ಲ ಇದು ಇಲ್ಲೊಂದು ಡೇಟ್ ಹಾಕಿದ್ದಾರೆ, ಬನ್ನಿ ಅದನ್ನು ತೋರಿಸ್ತೀನಿ. ಈಗ ಒಂದು 100 ವರ್ಷ ಅನ್ಕೊತೀನಿ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಡೇಟ್ ಹಾಕಿದ್ದಾರೆ, ಅದೇನು ಬರ್ದಾರ ನನಗೂ ಗೊತ್ತಿಲ್ಲ. 1933ರಲ್ಲಿ ಇದನ್ನು ಕಟ್ಟಿರೋದು. ಅಂದರೆ ದೇವಸ್ಥಾನದ ಮುಂದ್ಗಡೆ ವಿಶ್ರಾಂತಿ ಮಾಡೋಕ್ಕೋ ಇಲ್ಲ ಹೂವು ಅಂಗಡಿ ಇಟ್ಕೊಳ್ಳೋಕ್ಕೋ ಯಾವ ಇದ್ರ ಮೇಲೆ ಮಾಡಿದಾರೋ ನಂಗೆ ಗೊತ್ತಿಲ್ಲ. ಬನ್ನಿ ತೋರಿಸ್ತೀನಿ ನಿಮ್ಗೆ, ಆ ರಥ ತೋರಿಸ್ತೀನಿ. ನೋಡಿ, ಕಲ್ಲಿನ ರಥ. ಈಗಿನಾದ್ರೂ ವುಡ್ಡಿಂದಾದ್ರೂ ಮಾಡ್ಕೊತಾರೆ ಇದನ್ನು. ಆಗಿನ ಕಾಲದಲ್ಲಿ ಕಲ್ಲು ಥರನೇ ಇದ್ರು ಮನುಷ್ಯರಂತೂ, ಹಾಗಾಗಿ ಅವ್ರ ಕೆಲಸನೂ ಹಂಗೆ ಇತ್ತು. ನೋಡಿ ಹೇಗಿದೆ. ಹಾಳಾಗಿದೆ ಅಂದ್ಕೊತೀನಿ ಇದು ಫುಲ್ಲು. ಒಳಗಡೆ ಎಲ್ಲ ಪಾಪ ಎಷ್ಟೋ ವರ್ಷದಿಂದ ಕೆಲಸ ಮಾಡಿದ್ದಾರೆ ಇದ್ರ ಮೇಲೆ. ನರಸಿಂಹಸ್ವಾಮಿ, ಗಣಪತಿ, ಪಕ್ಕದಲ್ಲಿ ಇನ್ನೊಂದು ಮಂಟಪ ಇದೆ.
ಇದೆಲ್ಲ ಏನು ನೋಡ್ತಿದ್ದೀರಾ, ಇದನ್ನು ನಾವು ಬಿಚ್ಚಿಟ್ಟಿರೋದು. ದೊಡ್ಡ ಗೋಪುರನ ಬೀಳಂಗಾಗಿತ್ತಾಗಲೇ ಗೋಪುರ ಅದು. ಅದನ್ನ ನಾವೆಲ್ಲ ಇಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಿ ಅಂತ ತಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಯಾವ ಕಲ್ ಮೇಲೆ ನೋಡಿದ್ರು ಅದಕ್ಕೊಂದು ಗುರ್ತಿರುತ್ತೆ ನೋಡಿ, ಯಾವ ಪಿಲ್ಲರ್ ಎಲ್ಲಿ ಬರಬೇಕು ಅಂತ. ಮತ್ತು ಅದನ್ನು ಅಲ್ಲೇ ಕೂರಿಸ್ಬೇಕು. ಇದನ್ನು ಫುಲ್ಲು ನೋಡಿ, ಇದೇನು ಕಲ್ಲಿದೆ ಎಲ್ಲ ದೊಡ್ಡ ಗೋಪುರದ್ದೇ ಇದು. ಮತ್ತೆ ಇದು ಗೋಪುರ ಎಲ್ಲ ಸ್ಟೆಪ್ ಬೈ ಸ್ಟೆಪ್ಪು ಫುಲ್ಲೆಲ್ಲ ರೆಡಿ ಆದಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ಸೊ ಗೈಸ್, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಬಾಯ್.